ನನ್ನ ಕೈ ಎಲ್ಲಿ ಗಂಟ ಚಾಚುತ್ತೋ ಅಲ್ಲಿ ಗಂಟನೂ ನಾನು ಮಾಡ್ತಾ ಇರ್ತೀನಿ. ಅಪ್ಡೇಟ್ ಆಗ್ಬೇಕು, ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು ಅಂತ.
ಹ್ಮ್
ಅಪ್ಡೇಟ್ ಆಗಿದ್ರೆ ನಾನು ಅದನ್ನೇ ಮಾಡ್ತೀನಿ, ಅದನ್ನೇ ಬರಿತೀನಿ, ಮರನೇ ಸುತ್ತೀನಿ.
ಹ್ಮ್ ಹ್ಮ್
ಹೋಗಿದ ತಕ್ಷಣ ನಾಲ್ಕು ಜನ ಎಗ್ರೋಗುತ್ತೆ, JCB ಹೊಟ್ಟೋಗುತ್ತೆ. ಅದೆಲ್ಲ ರಿಯಲ್ ಲೈಫಲ್ಲೂ ಮಾಡಕ್ಕಾಗಲ್ಲ. ರಿಯಲ್ ಲೈಫಲ್ಲಿ JCB ಹೊಡಿದ್ರೆ ನಮ್ ಕೈ ಮುರಿದೋಗುತ್ತೆ.
ಹ್ಮ್
ಓಪನ್ ಸೀಕ್ರೆಟ್, ಯಾಕಂದ್ರೆ ಎಲ್ಲ ಏನು ಯಾರು ಮುಚ್ಚುಮರೆ ಏನಿಲ್ಲ. ಇವತ್ತು ಎಷ್ಟು ಕಲೆಕ್ಷನ್ ಆಗಿದೆ ವಿತ್ ಡಾಕ್ಯುಮೆಂಟ್ಸ್ ಅಂತ ತೋರಿಸ್ತೀವಿ.
ಹ್ಮ್.
ಟೀಮ್ ರೀಚ್ ಆಗಿದೆ, ಕತೆ ರೀಚ್ ಆಗಿದೆ, ಸಿನಿಮಾ ರೀಚ್ ಆಗಿದೆ.
ಓಕೆ, ಇವಾಗ ನೀವು ಇವಾಗ ಫುಲ್ ಇಡೀ ಸಿನಿಮಾನೇ ಗೊತ್ತು ಎಲ್ಲರಿಗೂ, ಬ್ಯಾಡ್ ಸ್ವಲ್ಪ ಕೋಪದಲ್ಲಿರುವಂತಹ ಸಿನಿಮಾ. ಈಗೇನೋ ಒಂದು ಸೀನ್ ಮಾಡ್ತಾ ಇರ್ತೀರಾ, ತುಂಬಾ ಕೋಪದಲ್ಲಿರುವಂತ ಸೀನ್, ಸೀರಿಯಸ್ ಸೀನ್ ಮಾಡ್ತಿರ್ತೀರಾ. ಆ ಸೀರಿಯಸ್ ಸೀನ್ ಟೈಮಲ್ಲಿ ಕಾಮಿಡಿ ಆಗಿದ್ಯಾ ಅಂತ ಇಬ್ರಿಗೂ ಸೇರ್ ಕೇಳ್ತಿರೋ ಕ್ವಶನ್, ಕಾಮಿಡಿ ಏನಾದ್ರು ಆಗಿದ್ಯಾ?
ಸಿನಿಮಾದಲ್ಲಿ ಆ ತರದ್ದು ಕಾಮನ್ ಆಗೇ ಆಗುತ್ತೆ. ಯಾಕಂದ್ರೆ because
ಇವಾಗ ಏನೋ ಹೊಡಿಯಕ್ ಹೋಗಿರ್ತಾರೆ, ಎದುರುಗಡೆ ಇರೋರು ನಕ್ಬಿಡ್ತಾರೆ. ಇವಾಗ ಡೈರೆಕ್ಟರ್ ಸರ್ಗೆ ಬೈಸ್ ಅಂದ್ರೆ ಇನ್ ಕೇಸ್ ನೀವ್ ಫ್ರೇಮ್ ಅಲ್ಲಿ ಇರ್ತೀರಾ ಅನ್ಕೊಳ್ಳಿ, ಫ್ರೇಮ್ ಅಲ್ಲಿ ಇದ್ದಾಗ ಎದುರುಗಡೆ ಆಪೋಸಿಟ್ ಕ್ಯಾರೆಕ್ಟರ್ ನಗ್ತಿರ್ತಾರೆ, ನೀವು ಬಟ್ ಕೋಪದಲ್ಲೇ ಇರ್ಬೇಕು. ಆ ತರ ಏನಾದ್ರು ಆದಾಗ ಡೈರೆಕ್ಟರ್ ಸರ್ ಹತ್ರ ಬೈಸ್ಕೊಂಡಿರೋದೇನಾದ್ರು ಇದೆಯಾ?
ತುಂಬಾ ಆಗುತ್ತೆ. ಬೈಸ್ಕೊಂಡಿರೋದನ್ನೋದಕ್ಕಿಂತ ತುಂಬಾ ಆಗಿದೆ. ಆಕ್ಚುಲಿ ಸರ್ ಹತ್ರ ಕೆಲಸ ಮಾಡೋದು ತುಂಬಾ ಇದೆ, ಯಾಕಂದ್ರೆ ಅವ್ರು ಕೋಪ ಮಾಡ್ಕೊಳ್ಳಲ್ಲ. ಅದು ಆಕ್ಚುಲಿ ಏನಕ್ಕೆ ಅಂತಂದ್ರೆ ಅದು ಅವ್ರ ಟ್ಯಾಲೆಂಟ್.
ಗೊತ್ತಾಗಲ್ಲ.
ಇವಾಗ ಕೋಪ ಮಾಡ್ಕೊಂಡ್ರೆ ಈಗ ನಮಗೂ ಒಂದ್ ಸ್ವಲ್ಪ ಬೇಜಾರಾಗುತ್ತೆ, ಇಲ್ಲ ಆಮೇಲೆ ಮೂಡ್ ಹೊಟ್ಟೋಗುತ್ತೆ ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ.
ಹೌದು.
ಅವ್ರು ತಲೆ ಕೆಡ್ಸ್ಕೊಳ್ಳೋದು, ಅವರೇ ಕಾಮ್ ಆಗ್ಬಿಡ್ತಾರೆ, ಸರಿ ಆಯ್ತು ನೆಕ್ಸ್ಟ್ ಹೋಗೋಣ ಹಂಗ್ ಮಾಡೋಣ ಅಂತ.
ಹ್ಮ್ ಹ್ಮ್
ಅದರಿಂದ ಆತರ ಇಲ್ಲ. ಬಟ್ ಕಾಮಿಡಿ ತುಂಬಾ ಆಗಿದೆ ಬಿಡಿ. ಅಂದ್ರೆ ಅದೇ ಫಸ್ಟ್ ಅವ್ರು ಸರ್ ಹೇಳ್ದಾಗ ಮೊಬೈಲ್ ಒಂದೇ, ನಾನು ಯಾವಾಗಲೂ ಮೊಬೈಲ್ ಇಟ್ಕೊಂಡಿರ್ತಿದ್ದೆ. ಇಡೀ ಆರ್ಟಿಸ್ಟ್ ಎಲ್ಲ ಸಾಕಿಸ್ಬಿಟ್ಟಿರೋರು, ಯಾರು ತೆಗಿಯಂಗಿಲ್ಲ.
ಹ್ಮ್
ನಾನು ಎಲ್ಲೋ ಒಂದ್ ಮೊಬೈಲ್ ಹೋಗಿ ಏನೋ ಒಂದ್ ಮಾಡ್ತಿರ್ತಿದ್ದೆ.
ಹ್ಮ್
ಯಾಕಂದ್ರೆ ನನ್ಗೆ ಏನಾಗ್ಬಿಟ್ಟಿರೋದು ಅಂದ್ರೆ, ನೀವು ಸಿನಿಮಾ ನೋಡಿದಾಗ ಅನ್ಸುತ್ತೆ ಒಂದು ಪೋಸ್ಟರ್ ಕುತ್ಕೊಂಡ್ರೆ ಹಂಗೇ ಇರ್ಬೇಕು ನೆಕ್ಸ್ಟ್ ಕಂಟಿನ್ಯೂಟಿಗೆ. ಇನ್ ಸ್ವಲ್ಪ ಹಿಂಗ್ ಹಿಂಗ್ ಮೂವ್ ಆದ್ರೂ ಏನೋ ಆದ್ರೂ ಚೇಂಜ್ ಆಗಿರುತ್ತೆ ತುಂಬಾ.
ಹ್ಮ್
ಯಾಕಂದ್ರೆ ತುಂಬಾ ಚಾಲೆಂಜಿಂಗ್ ಸಿನಿಮಾ ಇದು.
ಹ್ಮ್.
ಯಾಕಂದ್ರೆ ಇಡೀ ಸಿನಿಮಾ ಸೆಟಲ್ ಮಾಡ್ತಿದ್ದಾಗ ಒಂದು ಈ ತರ ಒಂದು ಫ್ಲವರ್ ಪಾಟ್ ಕೂಡ ಈ ಕಡೆ ಜರುಗಿದ್ರೆ ಅದ್ ರಾಂಗ್ ತುಂಬಾ ಕಂಟಿನ್ಯೂಟಿ ಮಿಸ್ ಹೊಡುತ್ತೆ.
ಹೌದು, ಕಂಟಿನ್ಯೂಟಿ ಹೋಗ್ಬಿಡತ್ತೆ. ಹೌದು.
ಯಾಕಂದ್ರೆ ಇದು 2-3 ದಿವಸ ನಾವು ಎಕ್ಸ್ಟ್ರಾನು ಶೂಟ್ ಮಾಡಿದ್ವಿ ಅದಕ್ಕೋಸ್ಕರ. ಯಾಕಂದ್ರೆ ನಮ್ದೇ ರಾಂಗ್ ಇರುತ್ತೆ, ನಾವೇನೋ ಏನೋ ಮಾಡ್ತಾ ಹಿಂಗ್ ಜರುಗಿಸ್ಬಿಟ್ಟಿರ್ತೀವಿ, ಏನೋ ಒಂದಿರುತ್ತೆ.
ಹ್ಮ್ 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 ಹ್ಮ್
ಅದು ಸಿಕ್ಕಾಪಟ್ಟೆ ಟಫ್ ಇದೆ. ಈ ತರ ಸಿನಿಮಾ ಚೂಸ್ ಮಾಡ್ಬೇಕು ಅಂತಂದ್ರೆ ನಿಜವಾಗ್ಲೂ ಡಬಲ್ ಗುಂಡಿಗೆ ಇರ್ಬೇಕು.
ಹ್ಮ್ ಹ್ಮ್. ಸರ್, ಆಗಿದೆಯಾ ನಿಮ್ಗೆ ಇರಿಟೇಟ್ ಆಗಿದೆಯಾ ಆರ್ಟಿಸ್ಟ್ಗಳಿಂದ? ಇವಾಗ ಸೀರಿಯಸ್ ಸೀನ್, ನೀವು ಸೀರಿಯಸ್ ಮೂಡಲ್ಲಿ ಇರ್ತೀರಾ, ಸೀರಿಯಸ್ ಮೂಡಲ್ಲಿ ಇರ್ಬೇಕಾದ್ರೆ ಆರ್ಟಿಸ್ಟ್ಗಳು ಸ್ವಲ್ಪ ಕಾಮಿಡಿ ಮಾಡಿದಾಗ ಅಥವಾ ಕಾಮಿಡಿ ಸೀನ್ ನಡೆದಾಗ ನಿಮ್ ಮೈಂಡ್ ಡಿಸ್ಟರ್ಬ್ ಆಗಿದ್ದು, ಇಲ್ಲ ಪರವಾಗಿಲ್ಲ ನಾನು ಅವ್ರ ಜೊತೆಗೆ ಇರೋಣ ಅಂತ ಸೀನ್ಗಳು?
ಇಲ್ಲ, ಈಗ ನಾನು ಯಾವಾಗಲೂ ಅವ್ರ ಜೊತೆಗೆ ಇರೋದೇ ಇಲ್ಲ ಆ್ಯಕ್ಚುಲಿ. ಯಾಕಂದ್ರೆ ನಾನು ಆಪೋಸಿಟ್ ಆಗಿ ಸೀರಿಯಸ್ ಆಗಿ ನನಗೆ ಬೇಕಾಗಿರೋದು ಬರುತ್ತಾ ಅನ್ನೋದ್ರಲ್ಲೇ ಇರ್ತೀನಿ.
ವರ್ಕ್ ಮಾಡ್ತಾರೆ.
ಈಗ ಏನಂದರೆ, ಈಗ ಮಾನ್ವಿತದ್ದು ಸ್ವಲ್ಪ ಆ ಥರದ್ದು ಸ್ವಲ್ಪ ತರಲೆಗಳಿದೆ ಆ್ಯಕ್ಚುಲಿ. ಪಾಪ ಇವ್ರನ್ನೂ ಆ್ಯಕ್ಟ್ ಮಾಡೋಕೆ ಒಂದು 2-3 ಸತಿ ಬಿಟ್ಟಿರಲಿಲ್ಲ. ಯಾವುದೋ ಒಂದು ಸೀರಿಯಸ್ ಸೀನಲ್ಲಿ ಅವರಿಬ್ಬರು ಮದುವೆ ಆಗೋ ಸೀನ್ ಒಂದಿತ್ತು. ಆಮೇಲೆ ಈ ಥರದ್ರಲ್ಲೆಲ್ಲ ಸೀರಿಯಸ್ ಆಗಿ ಕರೆಕ್ಟಾಗಿ ಶಾರ್ಟ್ ಬರ್ತಾ ಇದೆ ಬರ್ತಾ ಇದೆ ಅಂತ ಹೇಳಿ ಅಯ್ಯೋ ಅಂತ ಕರೆಕ್ಟಾಗಿ ನಕ್ಬಿಡೋರು. ಈ ಥರದ್ದೆಲ್ಲ ಚಿಕ್ಕ ಚಿಕ್ಕದು ಆಗ್ತಾ ಬರುತ್ತೆ ಆ್ಯಕ್ಚುಲಿ.
ಓಕೆ, ಆ ಟೈಮಲ್ಲಿ ನಿಮ್ಗೆ ಎಷ್ಟು ಸಿಟ್ಟು ಬರೋದು? ಅಂದ್ರೆ ಸಿಟ್ಟು ಅಂದಿದ ತಕ್ಷಣ ಯಾಕಂದ್ರೆ ಆ ಒಂದು
ಇಲ್ಲ, ನನಗೆ ಬೈ ಗಾಡ್ಸ್ ಗ್ರೇಸ್ ನನಗೆ ಸಿಟ್ಟು ಅನ್ನೋದೇ ಬರಲ್ಲ.
ಇಲ್ಲ.
ಬಟ್ ತುಂಬಾ ಎಕ್ಸ್ಟ್ರೀಮ್ ಹೋದ್ರೆ
ಇಲ್ಲ, ಆಕ್ಚುಲಿ ಬರುತ್ತೆ. ಈ ಸಿನಿಮಾ ಯಾವ ತರ ರೆಡಿ ಮಾಡಿದ್ದಾರೆ ಅಂದ್ರೆ, ನನ್ನ ಡ್ರೆಸ್ ಸ್ಟೈಲಿಂಗ್ ಇರ್ಬೋದು, ಮತ್ತೆ ನನ್ನ ಕೋಪ ಇರ್ಬೋದು, ಆಕ್ಚುಲಿ ಅವ್ರ ಒಳಗಡೆ ಇದೆ ಅದು.
ಹ್ಮ್
ಅದನ್ನೆಲ್ಲ ನನ್ನ ಅಂದ್ರೆ ಅವ್ರ ಕ್ಯಾರೆಕ್ಟರ್ನ, ಅವರಲ್ಲಿ ಒಳಗಡೆ ಇರೋ ಕ್ಯಾರೆಕ್ಟರ್ನ ನನ್ನ ಮುಖಾಂತರ ತೋರಿಸ್ಬಿಟ್ಟಿದ್ದಾರೆ ಸಿನಿಮಾದಲ್ಲಿ.
ಕೋಪ ಇದೆ. ಓಕೆ.
ಆಮೇಲೆ ಏನಂದ್ರೆ ತುಂಬಾ ಕ್ಯಾರೆಕ್ಟರ್ ಕ್ವೈಟ್ ಆಗಿರೋ ತರ ಇರುತ್ತೆ.
ಹ್ಮ್
ಆದ್ರೆ ಒಂದು ವಿಗರಸ್ ಸ್ಟೆಪ್ ತಗೊಂಡಾಗ ಆ ಸೀನ್ ಅಷ್ಟೇ ಇಂಟೆನ್ಸ್ ಆಗಿ ನಾವು ಕ್ರಿಯೇಟ್ ಮಾಡಿರ್ತೀವಿ.
ಹ್ಮ್
ಅದಕ್ಕೆ ಮುಂಚೆ ಎಲ್ಲ ಏನ್ ಮಾಡಿರ್ತೀವಿ, ಒಂದು ಕ್ವೈಟ್ ಆಗಿ ಆಂಬಿಯನ್ಸ್ ಕ್ರಿಯೇಟ್ ಮಾಡಿರ್ತೀವಿ. ಸೊ ಅದಾದ್ಮೇಲೆ ಒಂದು ವಿಗರಸ್ ಆಗಿ ಒಂದು ಟರ್ನ್ ಆಗುತ್ತೆ. ಸೊ ಅದೆಲ್ಲ ಈ ಸಿನಿಮಾದಲ್ಲಿ ಮಾಡಿದೀವಿ ಆಕ್ಚುಲಿ ಆ ಎಮೋಷನಲ್.
ಅದು ಆಕ್ಚುಲಿ ಇವ್ರು ಹೇಳಾದ್ಮೇಲೆ ನಂಗೆ ಇನ್ನೊಂದು ಡೌಟ್ ಬಂತು. ಇವಾಗ ಹೇಳಿದ್ರಲ್ಲ, ಅವ್ರು ಒಳಗಡೆ ಇರೋದನ್ನ ಹೀರೋಗಳ ಮುಖಾಂತರ ತೋರ್ಸಕ್ ಟ್ರೈ ಮಾಡ್ತಿರ್ತಾರೆ ಅಂತ ಹೇಳಿ.
ನನಗೆ ನಿಜ ಹೇಳ್ಬೇಕಂದ್ರೆ ಆಕ್ಚುಲಿ ಬ್ಲಡ್ ನೋಡಿದ್ರೇನೆ ಫೇಂಟ್ ಆಗ್ಬಿಡ್ತೀನಿ. ಅದೇ ಇಡೀ ಸಿನಿಮಾ ಬ್ಲಡ್ ಅಲ್ಲೇ ಇದೆ.
ಆಕ್ಚುಲಿ ಹೌದು ಹೌದು, ಪಾಪ ಅವ್ರ ಸಾಯಿ ಕೈ ಏಟಾದಾಗ ನಾನು ಫಸ್ಟ್ ಯಾರನ್ನ ಕರಿಬೇಕು, ಡೈರೆಕ್ಟರ್ ಅಂತಾನೆ ಕರಿಬೇಕು.
ಓಕೆ.
ಸರ್ ಬನ್ನಿ ಸರ್, ಅಯ್ಯೋ ಹಿಂಗಾಗೋಯ್ತಾ ಅಂತ ಹೋಗ್ತಾವ್ರೆ. ನಾನು ಏನಪ್ಪ ಪಾಪ ಅದು ಇಲ್ಲಿ ನರ್ವ್ ಹತ್ರ ಕಟ್ಟಾಕ್ತದೆ, ನಮಗ್ ಭಯ ಆಗ್ತದೆ, ಏನಾಗುತ್ತೆ ಫಸ್ಟ್ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ. ಅವರು ಕೇಳ್ತಾರೆ, ಅವರು ಏನೋ ತಗೊಂಡು ಹಿಂಗೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದಾರೆ, ಕಂಟಿನ್ಯೂ ಮಾಡೋಣ ಅಂತ. ಸರ್ ಬೇಡ sir, first almost half day ಕಳ್ಸ್ಕೊಟ್ಬಿಟ್ವಿ ಅವ್ರನ್ನ, ಬೇಡ ಸರ್ ಆರಾಮಾಗಿ ರೆಸ್ಟ್ ಮಾಡಿ, ತೊಂದ್ರೆ ಇಲ್ಲ ಅಂತ. ತುಂಬಾ ಒಂಥರ soft character
Soft, but soft character ಇಟ್ಕೊಂಡು ಇಷ್ಟು ರಗಡ್ ಕ್ಯಾರೆಕ್ಟರ್ಸ್ ಬರೀತೀರಾ ನೀವು ಹಾಗಾದ್ರೆ?
ಇಲ್ಲ, ಅದೇ ನಾನು ಹೇಳಿದ್ನಲ್ಲ, ಆ ನಾವೇನಿಲ್ವೋ ನಾವು ಅದನ್ನ
ಒಳಗಡೆ ಇರುತ್ತಲ್ಲ ಕೋಪ, ಅದನ್ನ ಸ್ಕ್ರೀನ್ ಮೇಲೆ ತೋರಿಸ್ಕೊಳ್ಳೋದು.
ಅಂದ್ರೆ ಒಳಗಡೆ ಇರೋದನ್ನ ನೀವು ಬರ್ದು ಮುಖ ಜನಗಳಿಗೆ ತೋರ್ಸೋದು ಅಂತನಾ?
ಅಲ್ಲಲ್ಲ, ಅವರಲ್ಲಿರೋ ಒಳಗಡೆ ಇರೋ ಕ್ಯಾರೆಕ್ಟರ್ನ ಜನ ಮುಂದೆ
ಕರೆಕ್ಟ್ ಕರೆಕ್ಟ್.
ಜನಗಳಿಗೆ ತೋರ್ಸಕ್.
ತೋರ್ಸಕ್ ಆಗದೆ ಇದ್ದಾಗ ಇದರ ಸಿನಿಮಾ ಮುಖಾಂತರ ತೋರಿಸ್ಕೊಳ್ಳೋದು.
ಸೊ ಅದ್ರಲ್ಲಿ
ನಿರ್ದೇಶಕರಿಗೆ ಅದೊಂದು ಬಲ ಅನ್ಸುತ್ತೆ ಆಕ್ಚುಲಿ, ತಾವ್ ಅಲ್ದೇ ಇರೋ ಕ್ಯಾರೆಕ್ಟರ್ನ, ಅಂದ್ರೆ
ನಾವ್ ಅಲ್ಲೇ ಇರೋ ಕ್ಯಾರೆಕ್ಟರ್ ಅಲ್ಲ, ಅವ್ರ ಕ್ಯಾರೆಕ್ಟರ್ನ ಸಿನಿಮಾದಲ್ಲಿ ತೋರಿಸೋದು.
ಅಲ್ಲಲ್ಲ ತಾವು ಅಲ್ಲ, ಅಂದ್ರೆ ತಾವು ತೋರ್ಸ್ಕೊಳಕ್ ಆಗದೆ ಇರೋ ಕ್ಯಾರೆಕ್ಟರ್ನ ತಮ್ಮ ಪಾತ್ರಗಳ ಮುಖಾಂತರ, ಅಂದ್ರೆ ತಾವು ಬರೆಯೋ ಕ್ಯಾರೆಕ್ಟರ್ ಮುಖಾಂತರ ತೋರ್ಸ್ಬೋದು.
ಇವಾಗ ಅವ್ರಿಗೆ ಇವಾಗ ಇದು 12ನೇ ಸಿನಿಮಾ ಅವ್ರಿಗೆ. ಈ 12 ಸಿನಿಮಾ ಮಾಡ್ಬೇಕಾದ್ರೆ ಒಂದಷ್ಟು ಪ್ರೊಡ್ಯೂಸರ್ಸ್, ಆರ್ಟಿಸ್ಟ್, ಇಲ್ಲ ಟೆಕ್ನಿಷಿಯನ್ಸ್ ಒಂದಷ್ಟು ಕಿರಿಕಿರಿ ಮಾಡಿರ್ತಾರೆ, ಎಲ್ಲರ ಮೇಲೆ ಕೋಪ ಇರುತ್ತೆ.
ಹೌದು,
ಅದನ್ನ ಹೆಂಗ್ ತೋರ್ಸ್ಕೊಳ್ಳೋದು ಅಂದ್ರೆ ಈ ಸಿನಿಮಾ ಬಂದು ನೋಡಿದಾಗ ಯಾರ ಮೇಲೆ ಏನೇನ್ ತೋರ್ಸ್ಕೊಂಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅದು.
ಒಂದ್ ಬರೆಯೋದು. ಹೌದಾ ಸರ್?
ಇಲ್ಲ,
ಇಲ್ಲ, ಎಲ್ಲದಕ್ಕೂ ಒಂದೇ ರಿಯಾಕ್ಷನ್ ಇಲ್ಲ, ನಾ ಏನು ಮಾಡಲ್ಲ ಅನ್ನೋ ಅದೊಂದು ರಿಯಾಕ್ಷನ್. ಶಾಂತ ಮುಖದಲ್ಲಿದ್ದು ಬನ್ನಿ ಮೂವಿ ನೋಡಿ, ಅದ್ ಮೂವಿ ನೋಡ್ಕೊಂಡು ನೀವು ಆನ್ಸರ್ ತಗೊಳ್ಳಿ ಅನ್ನೋ ತರ ಇದೆ ನಿಮ್ದು.
ಕರೆಕ್ಟ್. ಯಾಕಂದ್ರೆ ಈಗ ನಾವು ಮಾತಾಡೋದ್ರ ಬದಲು ಆ ಸಿನಿಮಾ ಮಾತಾಡ್ಬೇಕು ಆಕ್ಚುಲಿ, ಅದೇ ಇಂಪಾರ್ಟೆಂಟ್.
ಹ್ಮ್
ಅದು ನನ್ನ ಪಾಲಿಸಿ.
ನಿಜವಾಗ್ಲೂ ಮೂರನೇ ವೀಕ್ ಸಿನಿಮಾ ರನ್ ಆಗ್ತಿದೆ ಅನ್ನೋದೇ ನಮ್ಗೆ ನಿಜವಾಗ್ಲೂ ತುಂಬಾ ದೊಡ್ಡ ವಿಷಯ.
ಹ್ಮ್
ಯಾಕಂದ್ರೆ ಈಗಿನ ಇಂಡಸ್ಟ್ರಿ ಅನ್ನೋದಕ್ಕಿಂತ ಈಗಿನ ಸಿನಿಮಾಗಳಲ್ಲಿ ವಾರಕ್ಕೊಂದೊಂದು ಸಿನಿಮಾ ಔಟ್ ಆಗ್ತವೆ. ನಾವು ಅದೇ ಸಿನಿಮಾದಲ್ಲಿ ಭಯ ಬಂದಿಲ್ಲ ತುಂಬಾ.
ಹೌದು, ಥಿಯೇಟರ್ ಸಮಸ್ಯೆಗಳು ತುಂಬಾ ಇದಾವೆ ಆಕ್ಚುಲಿ.
ಹೌದು.
ಹೌದು.
ಆಮೇಲೆ ಈಗ ನಾವು ನೆಕ್ಸ್ಟ್ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿದೀವಿ, ಅದ್ರಲ್ಲಿ ಓಪನ್ ಆಗಿ ತೋರಿಸ್ತಾ ಇದೀವಿ ಕಲೆಕ್ಷನ್.
ಹ್ಮ್ ಓಕೆ.
ಅಂದ್ರೆ ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ, ಜನ ಹೇಳ್ತಾರೆ ನಂಗೆ ಇಷ್ಟು ಬಂತು ಇಷ್ಟು ಬಂತಿಲ್ಲ, ಓಪನ್ ಸೀಕ್ರೆಟ್.
ಹ್ಮ್
ಯಾಕಂದ್ರೆ ಎಲ್ಲ ಏನು ಯಾರು ಮುಚ್ಚುಮರೆ ಏನಿಲ್ಲ. ಇವತ್ತು ಎಷ್ಟು ಕಲೆಕ್ಷನ್ ಆಗಿದೆ ವಿತ್ ಡಾಕ್ಯುಮೆಂಟ್ಸ್ ಸಮೇತ ತೋರಿಸ್ತೀವಿ, ಜನಕ್ಕೆ ಗೊತ್ತಾಗ್ಬೇಕು ಎಷ್ಟು ಕಲೆಕ್ಷನ್ ಆಗ್ತಿದೆ ಸಿನಿಮಾಗೆ.
ಹ್ಮ್ ಹ್ಮ್
ಹೊಸಬ್ರು ಸಿನಿಮಾ ಅನ್ನೋದಕ್ಕಿಂತ ಒಳ್ಳೆ ಸಿನಿಮಾ ಬಂದಾಗ ಜನ ಯಾವ ರೀತಿ ತಗೋತಿದ್ರೆ ಅಂತ ಗೊತ್ತಾಗ್ಬೇಕು.
ಹ್ಮ್
ಆಲ್ಮೋಸ್ಟ್ ನಂಗೆ ಈ 46-49 lakhs collection ಬಂದಿದೆ.
ಓಕೆ
ತುಂಬಾ ದೊಡ್ಡ ಅಮೌಂಟ್ ನಮಗೆ.
ಓಕೆ.
ಯಾಕಂದ್ರೆ ಅಷ್ಟು ಜನ ಬಂದಿದೆ ಅಂದ್ರೆ ಇವಾಗ 46 to 49 lakhs ಬಂದಿದೆ ಅಂದ್ರೆ ಇಷ್ಟು ಜನ ನೋಡ್ತಾರೆ.
ಇನ್ವೆಸ್ಟ್ ಮಾಡಿರೋದು ಎಷ್ಟಿತ್ತು ಅಂತ? ಹ್ಮ್
ಒಂದು 200 ರುಪೀಸ್ ಅನ್ಕೊಂಡ್ರು ಆಲ್ಮೋಸ್ಟ್ ಒಂದು ಕಡಿಮೆ ಅಂದ್ರೂ ಒಂದು 8,000 ರಿಂದ 10,000 ಜನ ನೋಡಿದ್ದಾರೆ.
ಹೌದು.
10,000 ಜನಕ್ಕೆ ನಾವು ರೀಚ್ ಆಗಿದೀವಿ. ಅವ್ರು ಟಿಕೆಟ್ ತಗೊಂಡ್ ಬಂದು ನೋಡಿದ್ರೆ ತಮಾಷೆನೇ ಅಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ 10,000 ಜನ ಇವತ್ತು ನೋಡಿರೋರಿಗೆ ನಾವು ರೀಚ್ ಆಗಿದ್ದೀವಿ. ಈ ಟೀಮ್ ರೀಚ್ ಆಗಿದೆ, ಕತೆ ರೀಚ್ ಆಗಿದೆ, ಸಿನಿಮಾ ರೀಚ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸರ್ ಏನೋ ತುಂಬಾ ಹಳೆ ಡೈರೆಕ್ಟರ್, ನಾವೆಲ್ಲ ಇನ್ನ ಎರಡನೇ ಸಿನಿಮಾ, ಜನಕ್ಕೆ ಇನ್ನೂ ಗೊತ್ತಿಲ್ಲ.
ಹ್ಮ್
ಬಟ್ ಅಂತಂದ್ರೆ ಸಿನಿಮಾ ನೋಡ್ತಿರೋದ್ರೆ ಕಂಟೆಂಟ್
ಹ್ಮ್ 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 ಕಂಟೆಂಟ್ ಓರಿಯೆಂಟ್ ಸಿನಿಮಾ ಇದ್ರೆ ಹೆಂಗೆ ಹೋದ್ರು ಮೂವಿ ಗೆದ್ದೆ ಗೆಲ್ಲತ್ತೆ ಅಂತೇಳಿ.
ಸಿನಿಮಾ 100% ಆಗುತ್ತೆ. ನಾನು ಹೊಸೊಬ್ರಿಗೆ ಅದೇ ಹೇಳೋದು, ಸಿನಿಮಾಗ್ ಬರ್ತೀರಾ ಅಂತಂದ್ರೆ ಬನ್ನಿ ಮಾಡಿ, ತಪ್ಪಿಲ್ಲ. ಬಟ್ ಏನಂದ್ರೆ ನಿಮಗೆ ಯಾವ ತರ ಬೇಕು ಸಿನಿಮಾ ಮಾಡೋದಲ್ಲ, ಜನಕ್ಕೆ ಏನ್ ಬೇಕು ಸಿನಿಮಾ ಮಾಡ್ಬೇಕು, ಜನಕ್ಕೆ ಯಾವ ಕಂಟೆಂಟ್ ಬೇಕು, ಈ ಪ್ರೆಸೆಂಟ್ ಏನು ಹೋಗ್ತಿದೆ ಅಪ್ಡೇಟ್ ಆಗ್ಬೇಕು.
ಹ್ಮ್
ಮೊನ್ನೆ ಯಶ್ ಅವ್ರು ಒಂದು ಮಾತು ಹೇಳಿದ್ರು ಒಂದು ಫಂಕ್ಷನ್ ಅಲ್ಲಿ, ಅವ್ರು ಹೇಳಿದ್ರು ಅಪ್ಡೇಟ್ ಆಗ್ಬೇಕು, ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು ಅಂತ.
ಹ್ಮ್
ಅಪ್ಡೇಟ್ ಆಗಿದ್ರೆ ನಾನು ಅದನ್ನೇ ಮಾಡ್ತೀನಿ, ಅದನ್ನೇ ಬರಿತೀನಿ, ಮರನೇ ಸುತ್ತೀನಿ, ಹೋಗಿದ ತಕ್ಷಣ ನಾಲ್ಕು ಜನ ಎಗ್ರೋಗುತ್ತೆ, JCB ಹೊಟ್ಟೋಗುತ್ತೆ.
ಹ್ಮ್ ಹ್ಮ್
ಅದೆಲ್ಲ ರಿಯಲ್ ಲೈಫಲ್ಲೂ ಮಾಡಕ್ಕಾಗಲ್ಲ. ರಿಯಲ್ ಲೈಫಲ್ಲಿ JCB ಹೊಡಿದ್ರೆ ನಮ್ ಕೈ ಮುರಿದೋಗುತ್ತೆ.
ಹ್ಮ್ ಹಾ ಹೌದು ಹೌದು ಹೌದು
ಅಪ್ಡೇಟ್ ಆಗ್ಬೇಕು ಜನ, ತುಂಬಾ ಅಪ್ಡೇಟ್ ಆಗ್ಬೇಕು. ಯಾಕಂದ್ರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾ ಲೆವೆಲ್ ಹೋಗಿದೆ ಕನ್ನಡ ಸಿನಿಮಾ, ಅಲ್ಲಿಗೆ ನಾವು ರೀಚ್ ಆಗ್ಬೇಕು ಅಂತಂದ್ರೆ ಅಪ್ಡೇಟ್ ಆಗ್ಬೇಕು, ಒಳ್ಳೊಳ್ಳೆ ಸಬ್ಜೆಕ್ಟ್ ಮಾಡ್ಬೇಕು, ಚಾಲೆಂಜಿಂಗ್ ಇರೋ ಸಬ್ಜೆಕ್ಟ್ ತರಬೇಕು, ನಿರ್ದೇಶಕರಿಗೆ ಫ್ರೀ ಕೊಡ್ಬೇಕು, ಒಳ್ಳೆ ಸಬ್ಜೆಕ್ಟ್ ಮಾಡೋದಕ್ಕೆ ಬಿಡಬೇಕು.
ಹೌದು. ಹ್ಮ್ ಹ್ಮ್
ಈಗ ಈ ಸಿನಿಮಾದ ಇನ್ನೊಂದು ಉದ್ದೇಶ ಏನಂತ ಹೇಳಿದ್ರೆ, ಈ ಬ್ಯಾಡ್ ಅನ್ನೋ ಸಿನಿಮಾ ಇದು ಬರೀ ಕನ್ನಡ ಲ್ಯಾಂಗ್ವೇಜಿಗೆ ಮಾತ್ರ ಸೀಮಿತ ಇಲ್ಲ, ಇದನ್ನ ಪರಭಾಷೆಯಲ್ಲೂ ಈ ಸಿನಿಮಾ ಬರುತ್ತೆ ಅನ್ನೋದು ಅನ್ನ ನಾವು ಡೈರೆಕ್ಟಾಗಿ ಮಾಡಬೇಕು ಅನ್ನೋ ಒಂದು ಅಟೆಂಪ್ಟ್ ಇದೆ. ಅದಕ್ಕೆ ಬ್ಯಾಡ್ ಅನ್ನೋದನ್ನ ಚೂಸ್ ಮಾಡಿದ್ವಿ. ಸೊ that ಎಲ್ಲ ಲ್ಯಾಂಗ್ವೇಜಲ್ಲೂ ಎಲ್ಲ ಭಾಷೆಯವ್ರಿಗೂ ಕನೆಕ್ಟ್ ಆಗೋ ಒಂದು ವರ್ಡ್ ಆಗಿರಬೇಕು ಅನ್ನೋದು ಇತ್ತು. ಆ್ಯಂಡ್ ಡೆಫಿನೆಟಾಗಿ ಮಾಡ್ತೀವಿ. ವೆರಿ ಶಾರ್ಟ್ಲಿ ಬೇರೆ ಭಾಷೆನಲ್ಲೂ ಈ ಸಿನಿಮಾ ಬರುತ್ತೆ, ಅಲ್ಲೂ ಮಾಡ್ತೀವಿ.
ಓಕೆ ಓಕೆ. ಅಂದ್ರೆ ಈ ಮೂವಿ ರಿಲೀಸ್ ಬೇರೆ ಲ್ಯಾಂಗ್ವೇಜ್ ಅಲ್ಲೂ ರಿಲೀಸ್ ಮಾಡ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಇದೆ.
ಹೌದು, ಬೇರೆ ಲ್ಯಾಂಗ್ವೇಜಲ್ಲೂ ಥಿಯೇಟ್ರಲ್ಲೂ ರಿಲೀಸ್ ಆಗುತ್ತೆ, ಆಮೇಲೆ ಎಲ್ಲ ಇದರಲ್ಲೂ ಪ್ಲಾಟ್ಫಾರ್ಮ್ಸಲ್ಲೂ ಬರುತ್ತೆ ಅನ್ನೋದನ್ನ ಆ ಖುಷಿಯಾದ ವಿಷಯನ ಹೇಳ್ಕೊಳ್ತೀನಿ.
ಓಕೆ, OTT. ಓಕೆ, ಅಂದ್ರೆ
Because producer ದುಡ್ಡು ಬಂದಾಗೆ ತಾನೇ ಇದೆಲ್ಲ ಆಕ್ಟಿವಿಟೀಸ್ ನಡೆಯೋದು. ದುಡ್ಡು ಬರ್ತಿದೆ ಅಂದ್ರೆ ಎಲ್ರಿಗೂ ಖುಷಿ, ಓಕೆ ಇಲ್ಲಿ ವರ್ಕ್ ಆಗಿದೆ ನೆಕ್ಸ್ಟ್ ಹೋಗೋಣ.
ಹೌದು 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 ಹೌದು. ಇವಾಗ ನೆಕ್ಸ್ಟ್ ಇವಾಗ ಬ್ಯಾಡ್ ಸಿನಿಮಾ ಆಯ್ತು, ಪ್ರೀತಿಯ ರಾಯಭಾರಿನೂ ಆಯ್ತು. ನೆಕ್ಸ್ಟ್ ನಿಮ್ಮ ಸಿನಿಮಾ, ನಿಮ್ಮ ಪ್ರಾಜೆಕ್ಟ್ ಏನು ಏನ್ ಹುಡುಕ್ತಾ ಇದ್ದೀರಾ, ಜನಗಳಿಗೆ ಏನ್ ಕೊಡ್ಬೇಕಂತ ಅನ್ಕೊಂಡಿದ್ದೀರಾ?
ಇಲ್ಲ, ತುಂಬಾ ಪ್ಲಾನ್ ಇದೆ. ಅದರಲ್ಲಿ ಸರ್ ಇನ್ನೊಂದು ಏನೋ
ಏನಂದ್ರೆ ಒಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ದೊಡ್ಡ ಹೀರೋ, ಅದನ್ನ ಯಾರಂತ ಈಗ ಹೇಳಲ್ಲ, ಎರಡು ಹೀರೋ, ಅದರಲ್ಲಿ ಒಂದು ಹೀರೋ ಇವರು, ಇನ್ನೊಂದು ದೊಡ್ಡ ಹೀರೋ, ಒಂದು ಕಾಂಬಿನೇಷನಲ್ಲಿ ವೆರಿ ಶಾರ್ಟ್ಲಿ ಒಂದು ದೊಡ್ಡ ಬಡ್ಜೆಟ್ ಮೂವಿನ ಅನೌನ್ಸ್ ಮಾಡೋದು ಅನ್ನೋದು ಪ್ಲ್ಯಾನ್.
ಓಕೆ ಓಕೆ
ಆ್ಯಂಡ್ ಆ ಸಿನಿಮಾ ನನ್ನ ಕೆರಿಯರಲ್ಲಿ ತುಂಬ ದಿನದಿಂದ ನಾನು ಮಾಡಬೇಕು ಅಂತ ವೆಯ್ಟ್ ಮಾಡ್ತಿರೋ ಒಂದು ಸಿನಿಮಾ, ಅದನ್ನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಓಕೆ. ಅಂದ್ರೆ ವರ್ಷಗಳ ಕನಸು ಸ್ವಲ್ಪ ವರ್ಷದಲ್ಲಿ ರಿಲೀಸ್ ಆಗುತ್ತೆ ಅಂತಾನೆ. ಓಕೆ ಸರ್, ಈಗ ಈ ಒಂದು ಸಿನಿಮಾ ಆಯ್ತು, ಇಷ್ಟು 11 12 ಸಿನಿಮಾ ಆಯ್ತು. 12 ಸಿನಿಮಾ ನಂತರ ಮಹಾನ್ ಸಿನಿಮಾ ಕೂಡ ಮಾಡ್ತಿದ್ದೀರಿ. ಆ ಒಂದು ಸಿನಿಮಾ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮ ಮುಂದಿನ ಪ್ರಾಜೆಕ್ಟ್?
ಅದು ಏನಂದರೆ ಈ ಥರ ಡಿಫ್ರೆಂಟ್ ಪ್ರಾಜೆಕ್ಟೇ. ಡಿಫ್ರೆಂಟ್ ಅಂತ ನಾನೇ ಹೇಳೋದಕ್ಕಿಂತ ಏನಕ್ಕಂದರೆ ರೈತರ ಬಗ್ಗೆ ಕತೆ ಆ್ಯಕ್ಚುಲಿ. ಸೊ ಅದರಿಂದ ನನಗೆ ನಾನು ಬೇಸಿಕಲಿ ಹಳ್ಳಿ ವಾತಾವರಣ ಜಾಸ್ತಿ ಗೊತ್ತಿಲ್ಲ, ಬಟ್ ಈ ಸಿನಿಮಾಗೋಸ್ಕರ ಅದನ್ನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಯೋಚನೆ ಮಾಡಿ ಬರೆದು ಮಾಡಿರೋ ಒಂದು ಸಿನಿಮಾ. ಸೊ ನನ್ನ ರಾಗ ಅಂತ ಒಂದು ಸಿನಿಮಾ ಬಂತು, ಅದರಲ್ಲಿ ಒಂಥರ ಪೇಂಟಿಂಗ್ ಪ್ಯಾಟರ್ನ್ ಯೂಸ್ ಮಾಡಿದ್ವಿ. ಆ ಸಿನಿಮಾದಲ್ಲಿ ಫೋಟೋಗ್ರಫಿ ಆ ಪ್ಯಾಟರ್ನಲ್ಲಿ ಯೂಸ್ ಮಾಡಿದ್ವಿ.
ಓಕೆ, ಈ ಒಂದು ಮಹಾನ್ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಏನು ಆ ಕತೆ ಜಾನರ್ ಎಲ್ಲ ಒಂದೊಂದ್ ಲೈನ್ ಅಂತ ಹೇಳೋದಾದ್ರೆ?
ನನ್ನ ಪ್ರಕಾರ ಈಗ ಬ್ಯಾಡ್ ಸಕ್ಸಸ್ ಅಲ್ಲಿ ಇರೋದ್ರಿಂದ ಈಗ ಬ್ಯಾಡ್ ಖುಷಿಯಲ್ಲೇ ತೇಲೋಣ, ಹೋಗೋಣ.
ಅದು ಬೇಡ, ಮಹಾನ್ ಅಂತನಾ? ಸ್ವಲ್ಪ ತೇಲನ, ಆಮೇಲೆ ಮಹಾನ್ಗೆ ಹೋಗೋಣ ಅಂತ ಹೇಳಿ. ಓಕೆ ಸರ್, ಈಗ ನಕುಲ್ ಅವರು ಆಕ್ಟರ್ ಅನ್ನೋದು ಬಿಟ್ಟು ಅವ್ರೇನು ಏನ್ ಮಾಡ್ತಾರೆ, ಅವ್ರ ಲೈಫ್ ಜರ್ನಿ ಏನು?
ನನಗೆ ಸಿನಿಮಾ ಅನ್ನೋದು ಪ್ಯಾಷನ್, ಪ್ರೊಫೆಷನಲ್ ಬಂದು ಬಿಸ್ನೆಸ್.
ಓಕೆ
ನಂದು ಜ್ಯುವೆಲ್ರಿ ಬಿಸ್ನೆಸ್ ಇದೆ, ಸಿಲ್ಕ್ ಬಿಸ್ನೆಸ್ ಇದೆ, ಬಿಲ್ಡರ್ಸ್ ಮಾಡ್ತೀವಿ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತೀವಿ.
ಓಕೆ ಹ್ಮ್ ಹ್ಮ್ ಬಿಲ್ಡಿಂಗ್. ಹ್ಮ್
ತುಂಬಾ ನನಗೆ ಎಲ್ಲಾ ತರದಲ್ಲೂ ಆಕ್ಟಿವ್ ಆಗಿರ್ತೀನಿ. ನನಗೆ ಇದೊಂದ್ರಲ್ಲೇ ಅಂತ ಸೀಮಿತ ಇಲ್ಲ.
ಹ್ಮ್ ಹ್ಮ್
ನನಗೆ ನನ್ನ ಕೈ ಎಲ್ಲಿ ಗಂಟ ಚಾಚುತ್ತೋ ಅಲ್ಲಿ ಗಂಟನೂ ನಾನು ಮಾಡ್ತಾ ಇರ್ತೀನಿ. ಎನಿ ವರ್ಕ್ ನನಗೆ ಕೆಲಸದಲ್ಲಿ ಅಂತ ಬಂದಾಗ ಎನಿ ಕೆಲಸ, ನನಗೆ ಒಂದು ಕಸ ಹಿಡಿದು ಒಂದು ಹೋಟೆಲ್ ಬಿಸ್ನೆಸ್ ಅಂತೂ ಎಲ್ಲದರಲ್ಲೂ.
ಓಕೆ ಓಕೆ ಸರ್, ಮತ್ತೆ ಸಿನಿಮಾ ಬಂದಿದ್ದು ಹೇಗೆ? ಸಿನಿಮಾ ಕೆರಿಯರ್ ಅಂದ್ರೆ ಸಿನಿಮಾ ಕೆರಿಯರ್ ಸ್ಟಾರ್ಟ್ ಆಗಿದ್ದು ಹೇಗೆ?
ಅಂದ್ರೆ ನನ್ನ ಸರ್ಕಲ್ ಅಲ್ಲಿ ಒಂದಷ್ಟು ಜನ ಇದ್ದಾರೆ ಸಿನಿಮಾ ಫೀಲ್ಡ್ ಅಲ್ಲಿ. ಈಗ ರವಿ ಸರ್ ಮಕ್ಳು ಇರ್ಬೋದು, ಮನೋರಂಜನ್ ರವಿ ಸರ್, ಮಿಕ್ಕಿ, ಮತ್ತೆ ಒಂದಷ್ಟು ಅವೆಲ್ಲ ನಾವೆಲ್ಲ ಒಂದೇ ಗ್ರೂಪ್ ಆಗಿಂದ, ಚೈಲ್ಡ್ಹುಡ್ ಇಂದ ಒಂದೇ ಗ್ರೂಪ್ ಆಗಿರೋದು.
ಓಕೆ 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 ಹಾಂ
ಅದರಿಂದ ಸ್ವಲ್ಪ ಸಿನಿಮಾ ಟಚ್ ಇತ್ತು. ಬಟ್ ನನಗೆ ಸಿನಿಮಾ ಅಪ್ರೋಚ್ ಬಂದಾಗ ನಾನೇ ನೋಡ್ಕೊಂಡು ನಕ್ಕಿರೋದು ಉಂಟು.
ಹಾಂ
ನಾನೆಲ್ಲ ಸಿನಿಮಾಗ ಯಾರು ನೋಡ್ತಾರೆ, ನನ್ಗೇನು ಬರಲ್ಲ, ಝೀರೋ, ನನ್ಗೇನು ಗೊತ್ತಿರಲಿಲ್ಲ.
ಹಾಂ
ಆಗ ಮೌನೇಶ್ ಬಡಿಗರ್ ಸರ್ ಅಂತ ಇದ್ದಾರೆ, ನೀನಾಸನಂ ನೀನಾಸನಂಗೆ ಹೋಗೋಣ ಅನ್ನೋ ಥರ ಒಂದು ಅಷ್ಟು ಪ್ಲಾನ್ ಆಯ್ತು.
ನೀನಾಸಂ.
ಅಲ್ಲಿ ಹೋಗಿ ಸರ್ವೈವ್ ಆಗಲ್ಲ ಅಂತ ನನಗೆ ಗೊತ್ತಿತ್ತು.
<laughs>
ಅಷ್ಟರಲ್ಲಿ ಸರ್ ಹತ್ರ ಟಚ್ ಇತ್ತಲ್ಲ, ಕೇಳಿದೆ ಸರ್ ಹೇಗ್ ಮಾಡ್ಬೋದು ಅಂತ. ಅವ್ರಿಗೆ ಅಲ್ಲಿ ಆಕ್ಚುಲಿ ಲೆಕ್ಚರ್ ಅವ್ರು ನನಗೆ ಒಂದಷ್ಟು ಟ್ರೈನಿಂಗ್ ಮಾಡ್ತೀನಿ, ಮನೆಗೆ ಬಾ ಅಂತ ಹೇಳಿ ಆಲ್ಮೋಸ್ಟ್ ಒಂದು 3 to 4 months ನನಗೆ ಟ್ರೈನಿಂಗ್ ಮಾಡಿದ್ರು.
ಹ್ಮ್ ಹ್ಮ್
ಆ ಟೈಮಲ್ಲಿ ಏನಾಯ್ತು ನನ್ಗೆ, I don't know, ಒಂಥರ ಹೇಳ್ತಾರ ಬಣ್ಣ ಒಂದ್ಸರಿ ಹಚ್ಚಿದ್ರೆ ಅದು ಹೋಗಲ್ಲ ಕಲೆ ಅಂತ.
ಹೌದು.
ಆ ಟೈಮಲ್ಲಿ ನನ್ಗೆ ಅದೊಂಥರ ಅಡಿಕ್ಷನ್ ಆಗೋಯ್ತು. ಓಕೆ, ಒಂಥರ ಚೆನ್ನಾಗಿದೆ, ಒಂಥರ ಹೆಲ್ದಿ ಅನ್ಸುತ್ತೆ ಈ ತರದೆಲ್ಲ ಆಕ್ಟಿವಿಟೀಸ್ ಮಾಡೋದು ಈ ತರದೆಲ್ಲ ಅಂತ.
ಹ್ಮ್
ಅದಾದ್ಮೇಲೆ ಒಂದೊಂದೇ ಫೈಟ್ ಕ್ಲಾಸ್ ಇರ್ಬೋದು, ಡ್ಯಾನ್ಸ್ ಕ್ಲಾಸ್, ಕೆಲವೊಂದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಹೋದೆ.
ಹ್ಮ್ ಹ್ಮ್
ಅದರಿಂದ ಸ್ಟಾರ್ಟ್ ಆಗಿ ಅದು ಪ್ರೀತಿಯ ರಾಯಭಾರಿನೂ ಸ್ಟಾರ್ಟ್ ಆಗೋದಕ್ಕೆ ಅರ್ಜುನ್ ಜನ್ಯ ಅವರೇ ಕಾರಣ. ಅವ್ರು ನನ್ನ ಒಂದು ಫ್ಯಾಮಿಲಿ ಫ್ರೆಂಡ್.
ಓಕೆ ಹ್ಮ್
ಆ ಕಥೆನೂ ಕೂಡ ಅವರೇ ಸೆಲೆಕ್ಟ್ ಮಾಡಿ ಪ್ರತಿಯೊಂದು ಇವತ್ತವರೆಗೂ ನನ್ನ ಈ ಸೆಕೆಂಡ್ ಸಿನಿಮಾ ಕಂಪ್ಲೀಟ್ ಆಗಿ ಇವತ್ತು ರನ್ನಿಂಗ್ ಆಗ್ತಿದೆ ಅಂದ್ರೆ ಅದಕ್ಕೂ ಅವ್ರದ್ದು ತುಂಬಾ ದೊಡ್ಡ ಕಾರಣ.
ಅಂದ್ರೆ ಅರ್ಜುನ್ ಜನ್ಯ ಸರ್ ನಿಮ್ಗೆ ಒಂಥರ ಬ್ಯಾಕ್ ಸಪೋರ್ಟ್,
ಆ ಬ್ಯಾಕ್ ಬೋನ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಹೌದು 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 ಹೌದು, ಒಂಥರ ನನ್ನ ಸ್ವಂತ ಬ್ರದರ್ ಅಂದ್ರೂ ತಪ್ಪಾಗಲ್ಲ.
ಗಾಡ್ ಫಾದರ್ ಹಂಗಾದ್ರೆ. ಹಂಗಾರೆ ಅರ್ಜುನ್ ಓಕೆ.
ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಸಿನಿಮಾ ವಿಷಯದಲ್ಲಿ. ಇವತ್ತವರೆಗೂ ನನ್ನ ಸಬ್ಜೆಕ್ಟ್ಸ್ ಇರ್ಬೋದು, ಚೂಸ್ ಮಾಡೋದು, ಈ ತರ ಮಾಡೋಣ, ಥಿಯೇಟ್ರಿಕಲ್ ಈ ತರ ರಿಲೀಸ್ ಮಾಡೋಣ, ಈ ತರ ಸಾಂಗ್ಸ್ ಮಾಡಿದ್ರೆ ವರ್ಕ್ ಆಗುತ್ತೆ, ಈ ತರ ಈಚೆ ಬರೋಣ, ಬೇಡ ಎಲ್ಲರೂ ತರ ರೆಗ್ಯುಲರ್ ಫಾರ್ಮೇಟ್ ಅಲ್ಲಿ ಬರೋದ್ ಬೇಡ, ಆರ್ಟಿಸ್ಟ್ ಆಗಿ ನಿಂತ್ಕೋ, ಇರೋ ಆಮೇಲೆ ಜನ ಮಾಡ್ತಾರೆ ನಿನ್ನ ಅಂತ ಹೇಳ್ಕೊಟ್ಟಿದ್ದು ಅವ್ರೆ.
ಹ್ಮ್ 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 ಓಕೆ, ಅಂದ್ರೆ
ಇದೊಂದಷ್ಟು ವಿಷಯಗಳನ್ನ ನನ್ಗೆ ಮೈಂಡ್ ಅಲ್ಲಿ ತುಂಬಿದವ್ರೆ.
ಓಕೆ, ಅಂದ್ರೆ ಅವ್ರ ಜೊತೆ ಹೇಗಿತ್ತು ನಿಮ್ ಅಂದ್ರೆ ಹೇಗೆ ಅವ್ರ ಜೊತೆ ಅಂದ್ರೆ ಅಂದ್ರೆ ಫ್ರೆಂಡ್ಶಿಪ್ ಹೇಗ್ ಬೆಳೀತು? ಅಣ್ಣನಾಗಿ ಅಂತ ಹೇಳಿದ್ರಿ, ಯಾಕಂತ ಹೇಳಿದ್ರೆ ಸುಮ್ನೆ ಬಂದು ಯಾರು ಅಷ್ಟು ಅವರು is also ಲೆಜೆಂಡ್, ಅವ್ರು ಬಂದು ನಿಮಗ್ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅಂದ್ರೆ ಎಷ್ಟು ವರ್ಷದ ನಿಮ್ಮ ಜರ್ನಿ?
ಹೌದು ಹೌದು ಹೌದು. 2000 16-17 ಅಲ್ಲಿ ನಮ್ದೊಂದು ಪ್ರಾಪರ್ಟಿ ಬೈ ಮಾಡ್ತಾರೆ ಅರ್ಜುನ್ ಜನ್ಯ ಅವರು. ಆಗ ನನ್ಗಿನ್ನ ಪರಿಚಯ ಇರಲ್ಲ, ನನ್ನ ಫಾದರ್ ಪರಿಚಯ ಇರ್ತಾರೆ. ಆಗ ಇಂಡಸ್ಟ್ರಿಗೆ ಬರ್ಬೇಕು ಅಂತ ಅನ್ಕೊಂಡಿರ್ತೀನಿ.
ಹ್ಮ್
ಜಸ್ಟ್ ಹಾಗೆ ಮಾತಾಡ್ತಾ ತುಂಬಾ ಒಳ್ಳೆ ಫ್ರೆಂಡ್ಶಿಪ್ ಆಗುತ್ತೆ ಇಬ್ರಿಗೂ.
ಹ್ಮ್
ಅದು ಬ್ರದರ್ ಅನದರ್ ಮದರ್ ಅನ್ನೋ ತರ ಕನೆಕ್ಟ್ ಆಗ್ಬಿಡ್ತೀವಿ. ಡೈಲಿ ವರ್ಕೌಟ್ ಜೊತೆಲಿ ಹೋಗೋದು, ಈ ತರ ಇರ್ತೀವಿ. ಒಂಥರ ತುಂಬಾ ಕ್ಯಾಶುವಲ್ ಆಗ್ಬಿಡ್ತೀವಿ. ಇವಾಗ ನಮ್ಮನೆ ಅವ್ರ ಮನೆ ಬೇರೆ ಬೇರೆ ಅನ್ಸಲ್ಲ, ಆ ತರ ಇರ್ತೀವಿ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಈಗ ಅರ್ಜುನ್ ಸರ್ ಒಟ್ಟು ನಿಮ್ಗೆ ಗಾಡ್ ಫಾದರ್ ತರ ನಿಮ್ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ.
ಸಿನಿಮಾದಲ್ಲಿ ಹೌದು ಹೌದು, ಏನಾದ್ರು ಮಾಡ್ಬೇಕು ಅಂದ್ರೆ ನಾನು ಕೇಳ್ತೀನಿ, ಈ ತರ ಮಾಡ್ತಿದ್ರಣ ಹೇಗಿದೆ ಅಂತ ಫಸ್ಟ್ ಕೇಳ್ತೀನಿ. ಚೆನ್ನಾಗಿದ್ರೆ ಅವ್ರು ನಿಜವಾಗ್ಲೂ ಚೆನ್ನಾಗಿದ್ದಾರೆ ಅಂತ, ಇಲ್ಲ ಅಂದ್ರೆ ಇಲ್ಲ. Because ಯಾಕಂದ್ರೆ ಪ್ರೀತಿಯ ರಾಯಭಾರಿ ಆದ್ಮೇಲೆ ಒಂದು 2 ಇಯರ್ಸ್ ಗ್ಯಾಪ್ ಇರೋದೇ. ನಾನು ಇದಕ್ ಮುಂಚೆ ಇನ್ನೊಂದ್ 2-3 ಸಬ್ಜೆಕ್ಟ್ ಲಾಕ್ ಆಗಿ ಸಿನಿಮಾನು ಸ್ಟಾರ್ಟ್ ಆಗ್ಬೇಕಾಗಿರೋ ಮೂಮೆಂಟ್ ಅಲ್ಲಿ ಬೇಡ ಅಂದಿದ್ದು ಉಂಟು. ಬೇಡ, ಸುಮ್ಮನೆ ರಾಂಗ್ ಡಿಸಿಷನ್.
ಓಕೆ, ಅಂದ್ರೆ ಒಟ್ಟು ಅವ್ರದೇ ಫೈನಲ್ ಡಿಸಿಷನ್.
ಹೌದು ಹೌದು, ಕೇಳೇ ಕೇಳ್ತೀನಿ. ಯಾಕಂದ್ರೆ because senior ಅವರು ಇಂಡಸ್ಟ್ರಿಲಿ, ನಮ್ಗೆ ಒಂದು ಗೈಡೆನ್ಸ್ ಇರ್ಬೋದು, ಏನ್ ಮಾಡ್ಬೇಕು ಅಂತ ಹೇಳ್ಕೊಟ್ರೆ ತಪ್ಪೇನಿಲ್ಲ ಅವ್ರ ಹತ್ರ ಕೇಳೋದು.
ಹೌದು ಹೌದು, thank you sir. ಈಗ ನಿರ್ದೇಶಕರಾಗಿ ನೀವು ಚಿತ್ರರಂಗಕ್ಕೆ ಬರ್ಬೇಕು ಅಂತ ಅನ್ಸಿದೇನು? ನಿರ್ದೇಶಕರಾಗೇ ಬರ್ಬೇಕಂತ ಬಂದಿದ್ದ ಅಥವಾ ಅಚಾನಕ್ ಆಗಿ ಬಂದಿದ್ದ ಹೇಗೆ?
ಇಲ್ಲ, ನಾನು ಆಕ್ಸಿಡೆಂಟಲ್ ಅಂತಲೇ ಹೇಳ್ಬೋದು. ಯಾಕಂದರೆ 2001 ಇರಬೇಕು, ನಾನು MCA ಮಾಡ್ತಿದ್ದೆ ಆ್ಯಕ್ಚುಲಿ.